ಸಾಕಾ?
ಮಾಡಿದಳು ಇಲ್ಲ ಫಸ್ಟ್.
ಗಾಡಿ ಅಲ್ವಾ?
ನನ್ನ ಮೇಲೆ ಸಂಶಯವೇ?
ಹಾಂ, ಸಾಕು.
ಫೈನಲಾಗಿ ಸ್ನೇಹಿತರೆ, ಗಾಡಿನ ತೊಳೆದು ನಿಲ್ಲಿಸಿದ್ದೀವಿ. ಈಗ ಹೋಗಿ ಸ್ನಾನ ಗೀನ ಮಾಡಿಕೊಂಡು ರೆಡಿಯಾಗಿ ಬಂದು ನೆಕ್ಸ್ಟು ಪೂಜೆ. ಹಾಯ್ ಸ್ನೇಹಿತರೆ, welcome back to Y M B Yuvamegha Kannada YouTube ಚಾನಲ್ಗೆ. ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಸ್ನೇಹಿತರೆ, ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ನಮ್ಮಲ್ಲಿ ಇವತ್ತು ಆಯುಧ ಪೂಜೆ ಹಬ್ಬನ ಆಚರಿಸ್ತಿದ್ದೇವೆ. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಹಬ್ಬದ ದಿನ ಮಾಡೋಕ್ಕಾಗಲ್ಲ ಅಂತ ಇವತ್ತು ನಾವು ಆಯುಧ ಪೂಜೆ ಹಬ್ಬನ ಆಚರಿಸ್ತಿದ್ದೀವಿ. ನೋಡ್ತಿರ್ಬೋದು, ಮೇಘನವರು ಎಲ್ಲ ಬೈಕಿಗೆ ಪೂಜೆ ಐಟಮ್ಗಳೆಲ್ಲ ರೆಡಿ ಮಾಡ್ತಿದ್ದಾರೆ. ಈ ಕಡೆ ಬಂದರೆ ಮೇಘನವ್ರ ಅಕ್ಕನ ಮಕ್ಕಳೆಲ್ಲವ ಲ್ಯಾಪ್ಟಾಪಲ್ಲಿ ಪಿಕ್ಚರ್ ನೋಡ್ತಿದ್ದಾರೆ. ನಮ್ಮನೆ ಮಕ್ಕಳಿಗೆ ಲ್ಯಾಪ್ಟಾಪ್ ಆನ್ ಮಾಡಿದ್ರೆ ಊಟನೂ ಬೇಡ ಏನೂ ಬೇಡ. ಆ ಚಿಕ್ಕಿ ಅಮ್ಮ ಊಟಕ್ಕೆ ಕರೆದ್ರೂ ಊಟನೂ ಬೇಡ ಏನೂ ಬೇಡ ಅಂತ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಬಿಡ್ತವೆ. ನೋಡ್ತಿರ್ಬೋದು, ಇಲ್ಲೆಲ್ಲ ಫೈನಲ್ ಆಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಈ ಕಡೆ ಬೂಂದಿ ಪೂಜೆ ಮಾಡಿದ್ಮೇಲೆ ಮಕ್ಳಿಗೆ ಕೊಡೋಗೆ, ಮತ್ತು ಇಲ್ಲಿ ನವಧಾನ್ಯಗಳು ಮತ್ತು ನಿಂಬೆಹಣ್ಣು ರೆಡಿ ಮಾಡಿ ಇಟ್ಟಿದ್ದಾರೆ ಮೇಘನವರು. ಇವಾಗ ಬನ್ನಿ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ನಮ್ಮ ಮನೆದೇವರಿಗೆ ಈ ಥರ ನಾವು ಪೂಜೆ ಮಾಡಿದ್ದೀವಿ. ಅದೇ ನಮ್ಮ ಮನೆದೇವರು ವೀರಭದ್ರ ಸ್ವಾಮಿ. ಮತ್ತು ಈ ಕಡೆ ಬಂದರೆ ಹನುಮಾನ್ ಕವಚ, ಮತ್ತು ಈ ಕಡೆ ಬಂದರೆ ವಿಘ್ನೇಶ್ವರ ಫೋಟೋಸ್ ನೋಡ್ಬೋದು, ಮತ್ತು ಮೇಲೆ ತಿರುಪತಿ ಫೋಟೋ ನೋಡ್ಬೋದು. ಇಷ್ಟೇ ನಾವು ಪುಟ್ಟ ಮನೆಯಲ್ಲಿ ಪುಟ್ಟ ದೇವಸ್ಥಾನ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡು, ಮತ್ತು ನನ್ನ ಚಾನಲ್ಗೆಲ್ಲ ಹೊಸ್ದಾಗಿ ಯಾರೆಲ್ಲ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಹಾಗೆ ಶೇರ್ ಮಾಡಿ, ಲೈಕ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವಾಗ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಬೈಕ್ನ.
ಲೈಕ್ ಮಾಡೋಣ, ಶೇರ್ ಮಾಡೋಣ, ಲೈಕ್ ಮಾಡೋಣ, ಶೇರ್ ಮಾಡೋಣ, ಲೈಕ್ ಮಾಡೋಣ, ಶೇರ್ ಮಾಡೋಣ.
ಆ ಮೀಟ್ ಮಾಡೋಣ ಡೇಟ್ ಮಾಡೋಣ ಸಾಂಗ್ ಮಾಡ್ತಾನ.
ಹೋಗ್ಲಾ?
ಈಗ ಈ ಕಡೆ ಮತ್ತೆ
ಉಗಾದಿಗ
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಿರ್ಬೋದು ಇವಾಗ ಅಂತಂದರೆ ನಾವಿಲ್ಲಿ ಇದ್ಲು ಅಂತಂದು ಇದ್ಲು ಅಂತಾರಲ್ಲ, ಅದನ್ನು ಕಟ್ತಾರೆ ನಿಂಬೆಹಣ್ಣ ಹತ್ರಕ್ಕೆ ದೃಷ್ಟಿಗೆ ಅಂತವ. ಅದು ಇಲ್ಲ ಅಂತಂತ ಹೇಳ್ಬಿಟ್ಟು ನಾವು ಈ ಥರ ಕರ್ಪೂರ ಹಚ್ಬಿಟ್ಟು ಅದೊಂದು ನಿಂಬೆಹಣ್ಣಿಗೆ ಚೂರಾದ್ರೂ ಮಸಿ ಆಗಲಿ ಅಂತಂತ ಹೇಳ್ಬಿಟ್ಟು ಆ ಥರ ಮಾಡ್ತಿರೋದು. ಆ ಥರ ಮಾಡಿಬಿಟ್ಟು ನೆಕ್ಸ್ಟು ಬೈಕಿಗೆ ಕಟ್ಟೋದು. ಸ್ನೇಹಿತರೆ, ಈ ಮಕ್ಕಳು ಬಂದುಬಿಟ್ಟು ಮೇಘನವ್ರ ಅಕ್ಕನ ಮಕ್ಕಳು ಅಂತಂದರೆ ನಾನು ಯಾವಾಗ ಬಂದ್ರೂ ನಾನು ಬಂದರೆ ಸಾಕು ಡ್ಯೂಟಿಯಿಂದವ ಇಲ್ಲಿ ಬಂದುಬಿಡ್ತಾರೆ ಅಂತ ಸೊ ಅಂಕಲ್ ಬಂತು ಅಂತಂತವ ತುಂಬಾ ಇಷ್ಟಪಡ್ತಾರೆ.
ಬಿಡ
ನಾವು ಅಷ್ಟೇ ಇಷ್ಟಪಡ್ತೀವಿ ಮಕ್ಕಳನ್ನೂ ಕೂಡ.
ತಾಯಿ ಇಟ್ಕೊಂತೀನಿ ಅಂತ ಹಂಗಲ್ಲ, ಹಿಂಗೆ ಲೈಟಾಗಿ ದೂರದಿಂದ
ಹಾಗಾಗಿ ನಮಗೆ ಮಕ್ಕಳು ಮನೇಲಿದ್ದರೆ ತುಂಬ ಬೇಜಾರೇ ಆಗಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗಾಗಿ ನಾನು ಬಂದ ಅಡಿಕೆ ಬಂದುಬಿಡ್ತವೆ, ಅದು ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ.
ಹೌದಾ?
ಮತ್ತು ಮತ್ತೆ ಇನ್ನೊಂದೇನಪ್ಪ ಅಂತಂದರೆ ನಂದು ಚಾನಲು ಮಾನಿಟೈಸೇಷನ್ ಡಿಸೇಬಲ್ ಆಗಿದೆ ಸ್ನೇಹಿತರೆ. ಪ್ಲೀಸ್ ನೀವು ಹೆಚ್ಚು ಹೆಚ್ಚು ನೋಡಿದಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಆಗುತ್ತೆ. ಮತ್ತು ಇಷ್ಟು ದಿನ ಯಾವ ಥರ ಸಪೋರ್ಟ್ ಮಾಡಿದರೆ ಸ್ನೇಹಿತರೆ, ಈ ಮುಂದಕ್ಕೂ ಕೂಡ ಅದೇ ಥರ ಸಪೋರ್ಟ್ ಮಾಡಿ.
ರೆಡ್ ಟಮಟಮ ಇದೆಲ್ಲ ಇಟ್ಕೊಂಡು
ನಿಮ್ಮ ಮೊಬೈಲ್ ಸೀತೆ ಇದೆಯಲ್ಲ, ಕಾಣ್ತಾ ಇಲ್ವಾ?
ಹ್ಮ್
ಎಲ್ಲ.
ಇಲ್ಲ.
ಫಿಲ್ಟರ್ ಬೇಡ. ಹಾಂ.
ಹ್ಮ್ ಸೂಪರ್ ಸೂಪರ್.
ಮಸ್ತ್ ಮಾಹಿತಿ ಸ್ನೇಹಿತರೆ. ಫೈನಲಾಗಿ ಪೂಜೆನ ಮುಗಿಸ್ಕೊಂಡು ನಾವು ಇವಾಗ ಒಳಗಡೆ ಬಂದಿದ್ದೀವಿ, ನೋಡ್ತಿರ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಎಲ್ಲ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಮತ್ತು ಈ ಒಂದು ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you, take care, bye bye.